ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಪ್ರಮುಖ ಬೆಳವಣಿಗೆಯೊಂದಾಗಿದೆ. ಆರು ನಕ್ಸಲರು ಶರಣಾಗಿದ್ದಾರೆ. ಇವತ್ತಿನ ಮಟ್ಟಿಗೆ ಇದು ಅತ್ಯಂತ ಪ್ರಮುಖ ಬೆಳವಣಿಗೆ ಅಂತ ಕರೆಸಿಕೊಳ್ಳುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಎರಡು ರೀತಿಯಲ್ಲಿ ಚರ್ಚೆ ಆಗ್ತದೆ. ಒಂದು ಕಡೆಯಿಂದ ರಾಜ್ಯ ಸರ್ಕಾರ ಶರಣಾಗುವಂತಹ ನಕ್ಸಲರಿಗೆ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ. ಈ ಪ್ಯಾಕೇಜ್ಗೆ ಬಿಜೆಪಿಯ ಕೆಲ ನಾಯಕರು ಇದೀಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪರ ವಿರೋಧ ಈ ರೀತಿಯಾದಂತಹ ಒಂದಷ್ಟು ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಶರಣಾಗಿದ್ ಯಾಕೆ, ಅವರ ಹಿನ್ನೆಲೆ ಏನು, ನಕ್ಸಲ್ ಚಳುವಳಿಗೆ ಅವರು ಧುಮುಕಿದ್ದಾದ್ರೂ ಯಾವ ಕಾರಣಕ್ಕಾಗಿ, ಈಗ ಶರಣಾಗುವಂತವರಿಗೆ ಯಾವ ರೀತಿಯಾದಂತಹ ಪ್ಯಾಕೇಜ್ ಸಿಗುತ್ತೆ, ಶರಣಾಗುವಂತ ನಕ್ಸಲರ ಬೇಡಿಕೆ ಏನು, ಕಾನೂನು ಪ್ರಕ್ರಿಯೆ ಮುಂದೆ ಯಾವ ರೀತಿಯಲ್ಲಿ ಇರುತ್ತೆ, ನಮ್ಮ ರಾಜ್ಯದಲ್ಲಿ ಯಾವ ಸಂದರ್ಭದಲ್ಲಿ ನಕ್ಸಲ್ ಹೋರಾಟ ಎಲ್ಲವೂ ಕೂಡ ಆರಂಭ ಆಗಿತ್ತು, ಇನ್ನೊಂದಷ್ಟು ಮಂದಿಗೆ ನಕ್ಸಲ್ ಚಳುವಳಿ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ, ನಕ್ಸಲ್ ಚಳುವಳಿ ಅಂದ್ರೆ ಏನು, ಒಂದಷ್ಟು ವಿಚಾರವನ್ನ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತೀನಿ. ಬಂಧುಗಳೇ, ಬಹುತೇಕ ನಮ್ಮ ರಾಜ್ಯದಲ್ಲಿ ಈ ನಕ್ಸಲ್ ಎನ್ನುವಂತಹ ವಿಚಾರವನ್ನ ಮರ್ತೇ ಬಿಟ್ಟಿದ್ರು.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಆದರೆ ಇತ್ತೀಚೆಗೆ ಹೆಬ್ರಿಯ ಕಬ್ಬಿನಾಲಿಯಲ್ಲಿ vikram gowda ಎನ್ನುವಂತಹ ನಕ್ಸಲ್ ನಾಯಕನನ್ನ ಎನ್ಕೌಂಟರ್ ಮಾಡ್ತಾ ಇದ್ದ ಹಾಗೆ ಈ ವಿಚಾರ ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬಂತು. ಆ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ. ಒಂದಷ್ಟು ಜನ ಅದು ಫೇಕ್ ಎನ್ಕೌಂಟರ್ ಎನ್ನುವ ರೀತಿಯಲ್ಲಿ ವಾದ ಮಂಡಿಸಿದ್ರೆ, ಎ ಎನ್ ಎಫ್ನವರು ಅಥವಾ ರಾಜ್ಯ ಸರ್ಕಾರ ಇಲ್ಲ, ನಾವು ಶರಣಾಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ವಿ, ಆದ್ರೆ ಅವರು ಶರಣಾಗದಂತ ಕಾರಣಕ್ಕಾಗಿ ನಾವು ಅನಿವಾರ್ಯವಾಗಿ ಎನ್ಕೌಂಟರ್ ಮಾಡಲೇಬೇಕಾಯ್ತು ಎನ್ನುವ ರೀತಿಯಲ್ಲಿ ವಾದವನ್ನ ಮುಂದಿಡ್ತಾ ಇದ್ದಾರೆ. ಒಟ್ಟಾರೆಯಾಗಿ vikram gowda ಎನ್ಕೌಂಟರ್ ಮೂಲಕ ನಕ್ಸಲ್ ಎನ್ನುವಂತ ವಿಚಾರ ಮುನ್ನೆಲೆಗೆ ಬಂದಿತ್ತು. ಇನ್ನು vikram gowda ಸೇರಿದಂತೆ ನಮ್ಮ ರಾಜ್ಯದಲ್ಲಿ ಇದ್ದಂತ ನಕ್ಸಲ್ ಮುಖಂಡರೇ ಒಟ್ಟು ಎಂಟು ಮಂದಿ ಮಾತ್ರ. ಆ ಎಂಟು ಮಂದಿಯಲ್ಲಿ vikram gowda ಎನ್ಕೌಂಟರ್ ಆಗ್ತಾ ಇದ್ದಾಗೆ ಉಳ್ಕೊಂಡಿದ್ದು ಕೇವಲ ಏಳು ಮಂದಿ ಮಾತ್ರ. ಹೀಗಾಗಿ ಆ ಸಂದರ್ಭದಲ್ಲೇ ಸಿದ್ದರಾಮಯ್ಯ ಸೇರಿದಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೆ ಪೊಲೀಸ್ ಅಧಿಕಾರಿಗಳು ಕೂಡ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ರು, ನಿಮಗಿರುವಂತ ಆಯ್ಕೆ ಕೇವಲ ಶರಣಾಗೋದಿಕ್ಕೆ ಮಾತ್ರ, ನೀವು ಶರಣಾದ್ರೆ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ, ಇಲ್ಲ ಅಂತಾದರೆ ನಿಮ್ಮನ್ನು ಕೂಡ ಎನ್ಕೌಂಟರ್ ಮಾಡಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಎಚ್ಚರಿಕೆಯನ್ನು ಕೊಟ್ಟಿತ್ತು, ಅಥವಾ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅದಾದ ಬಳಿಕ ಒಂದಷ್ಟು ವೇದಿಕೆಯವರೆಲ್ಲರೂ ಕೂಡ ಮುಂದೆ ಬಂದ್ರು, ನಕ್ಸಲರು ಯಾರ್ಯಾರು ಉಳ್ಕೊಂಡಿದ್ರು ಅವ್ರ ಜೊತೆಗೆ ಮಾತುಕತೆ ಎಲ್ಲವನ್ನು ಕೂಡ ನಡೆಸಿದ್ರು. ಅಂತಿಮವಾಗಿ ಶರಣಾಗೋದಿಕ್ಕೆ ನಕ್ಸಲ್ ಮುಖಂಡರು ಅಥವಾ ಯಾರ್ಯಾರು ಉಳ್ಕೊಂಡಿದ್ರು ಅವರೆಲ್ಲರೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ರು. ಅಂತಿಮವಾಗಿ ಇವತ್ತು ಚಿಕ್ಕಮಗಳೂರು ಆ ಜಿಲ್ಲಾಡಳಿತದ ಮುಂದೆ ಶರಣಾಗಬೇಕಿತ್ತು. ಅದರ ಕೊನೆಯ ಕ್ಷಣದಲ್ಲಿ ಎಲ್ಲವೂ ಕೂಡ ಬದಲಾಯಿತು. ಕೊನೆಯದಾಗಿ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಶರಣಾಗತಿಗೆ ವ್ಯವಸ್ಥೆಯನ್ನ ಮಾಡಲಾಯಿತು. ಅದೇ ಪ್ರಕಾರವಾಗಿ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಆರು ಮಂದಿ ನಕ್ಸಲರು ಇದೀಗ ಶರಣಾಗಿದ್ದಾರೆ. ಯಾರ್ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ ಒಟ್ಟು ಆರು ಮಂದಿ, ಒಟ್ಟು ಏಳು ಮಂದಿ ಬಾಕಿ ಇದ್ದಿದ್ದು. ಅದರಲ್ಲಿ ರವಿ ಅನ್ನುವಂಥವ್ರು ಯಾರ ಸಂಪರ್ಕಕ್ಕೂ ಕೂಡ ಸಿಕ್ಕಿಲ್ಲ, ಶರಣಾಗೋದಕ್ಕೆ ಒಪ್ಪಿಗೆ ಇಲ್ಲ ಅಂತ ಕಾಣುತ್ತೆ. ಹೀಗಾಗಿ ಅವ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಉಳಿದಂಥವ್ರು ಆರು ಮಂದಿ ಅವರೆಲ್ಲರೂ ಕೂಡ ಶರಣಾಗಿದ್ದಾರೆ. ಮುಂಡಗಾರು ಲತಾ ಅಂತ ಮೂಲತಃ ಚಿಕ್ಕಮಗಳೂರಿನ ಶೃಂಗೇರಿ ಭಾಗದವರು, ಮುಂಡಗಾರು ಎನ್ನುವಂತಹ ಭಾಗದವರು. ಪಿ ಯು ಸಿ ವರೆಗೇನೋ ಎಜುಕೇಶನ್ ಮಾಡಿದ್ದಾರೆ. ಆಗ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಬಂದಿತ್ತು. ಆಗ ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನ ಮಾಡ್ಲಾಗ್ತಿತ್ತು. ಆದಿವಾಸಿಗಳನ್ನ ಅಥವಾ ಅಲ್ಲಿನ ಮೂಲ ನಿವಾಸಿಗಳನ್ನ ಅಥವಾ ಆ ಭಾಗದ ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಆಗ್ತಾ ಇತ್ತು. ಅವ್ರನ್ನ ಬೇರೆ ಕಡೆಗೆ ಹೋಗಬೇಕು ಅಂತ ಒತ್ತಾಯಪೂರ್ವಕ ಅವ್ರನ್ನ ಕಳಿಸ್ಕೊಡಲಾಗ್ತಿತ್ತು. ಅದರ ವಿರುದ್ಧವಾಗಿ ಹೋರಾಟವನ್ನ ಆರಂಭಿಸಿದಂತವರು ಮುಂಡಗಾರು ಲತಾ. ಅದಾದ ಬಳಿಕ ನಕ್ಸಲ್ ಚಳುವಳಿಗೆ ಧುಮುಕ್ತಾರೆ. ಇನ್ನೊಬ್ರು ವನಜಾಕ್ಷಿ ಅಂತ ಬಾಳೆಹೊಳೆಯ ಕಳಸ, ಕಳಸದ ಬಾಳೆಹೊಳೆ ಮೂಲದವರು. ಚಿಕ್ಕಮಗಳೂರಿನ ಕಳಸ ಇದೆಯಲ್ಲ, ಅಲ್ಲಿಯ ಬಾಳೆಹೊಳೆ ಮೂಲದವರು. ಎಸ್ ಎಲ್ ಸಿ ವರೆಗೆ ಓದಿದ್ದಾರೆ. ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯೆಯಾಗಿ ಕೂಡ ಆಯ್ಕೆಯಾಗಿದ್ರು ಅವಿರೋಧವಾಗಿ. ಆದ್ರೆ ಅದಾದ ಬಳಿಕ ತುಂಡು ಭೂಮಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತೇಳಿ ಹೋರಾಟವನ್ನ ಆರಂಭಿಸ್ತಾರೆ. ಅದೇ ಭೂಮಿ ಸಿಗ್ಲಿಲ್ಲ ಅಂತ ಹೇಳಿ ಇವರ ತಮ್ಮನ್ನು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ಬಹಳ ಬೇಸರದಿಂದ ಹೋರಾಟ ಅಂತದೆಲ್ಲವೂ ಕೂಡ ಮಾಡಿ ಕೊನೆಯದಾಗಿ ನಕ್ಸಲ್ ಚಳುವಳಿಯಲ್ಲಿ ಧುಮುಕ್ತಾರೆ. ಸುಂದರಿ ಅಂತ ದಕ್ಷಿಣ ಕನ್ನಡದ ಕುತ್ಲೂರು ಭಾಗದವರು. ಇವರ ಅಣ್ಣ ವಸಂತ್ ಅಲಿಯಾಸ್ ಆನಂದ್ ಅಂತ ಹೇಳಿ ಎನ್ಕೌಂಟರ್ನಲ್ಲಿ ಹತರಾದ್ರು. ಅವರ ಅಣ್ಣ ವಸಂತ್ ನಕ್ಸಲ್ ಚಳುವಳಿಯಲ್ಲಿ ಇದ್ದಂತ ಕಾರಣಕ್ಕಾಗಿ ಸುಂದರಿ ಕೂಡ ನಕ್ಸಲ್ ಚಳುವಳಿಯಲ್ಲಿ ಗುರುತಿಸ್ಕೊಂಡಿದ್ರು. ಇನ್ನೊಬ್ರು ಮಾರಪ್ಪ ಅಂತ ಕಾಲೇಜಿಗೆ ಹೋಗ್ ಬರ್ತೀನಿ ಅಂತ ಹೋದಂಥವ್ರು ಸೀದಾ ನಕ್ಸಲ್ ಚಳುವಳಿಯಲ್ಲೇ ತಮ್ಮಂತ ಗುರ್ಸ್ಕೊಂಡ್ ಬಿಟ್ಟಿದ್ರು. ರಾಯಚೂರಿನ ಮಾನ್ವಿಯ ಅರೋಳಿ ಎನ್ನುವಂತಹ ಭಾಗದವರು. ಅಲ್ಲೂ ಕೂಡ ಅಷ್ಟೇ, ಈ ಭೂ ಮಾಲೀಕರ ವಿರುದ್ಧ ಅಥವಾ ಜಮೀನ್ದಾರರ ವಿರುದ್ಧ ಹೋರಾಟವನ್ನ ಆರಂಭಿಸಿ ಅಥವಾ ಜಮೀನ್ದಾರರ ವಿರುದ್ಧ ಧ್ವನಿ ಎತ್ತಿ ಇವರು ನಕ್ಸಲ್ ಚಳುವಳಿಯಲ್ಲಿ ಧುಮುಕಿದ್ರು. ಇನ್ನೊಬ್ರು ವಸಂತ್ ಅಂತ ಹೇಳಿ ತಮಿಳುನಾಡಿನವರು ಬಿ ಟೆಕ್ ಅನ್ನ ಮುಗಿಸಿದ್ದಾರೆ. ಇವರು ಕೂಡ ನಕ್ಸಲ್ ಚಳುವಳಿ ಗುರುತಿಸ್ಕೊಂಡಿದ್ರು, ತಮಿಳುನಾಡವರು, ನಮ್ಮವರಲ್ಲ. ಎನ್ ಜೀಶಾ ಅಂತ ಇವರು ಕೂಡ ಕೇರಳದವರು, ಎಂಟನೇ ಕ್ಲಾಸ್ ವರೆಗೆ ಓದಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ನಕ್ಸಲ್ ಚಳುವಳಿಗೆ ಧುಮುಕ್ತಂತವರು ಈಗ ಶರಣಾಗ್ತಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕದ ನಾಲ್ಕು ಮಂದಿ, ತಮಿಳುನಾಡಿನ ಒಬ್ಬರು ಹಾಗೆ ಕೇರಳದ ಒಬ್ಬರು ಸೇರಿದಂತೆ ಒಟ್ಟಾರೆಯಾಗಿ ಆರು ಮಂದಿ ಇದೀಗ ಸರೆಂಡರ್ ಆಗಿದ್ದಾರೆ. ಮುಂದಿನ ಪ್ರಕ್ರಿಯೆಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಅವ್ರನ್ನ ಸಹಜವಾಗಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಯಾಕಂದ್ರೆ ಒಬ್ಬೊಬ್ಬರ ಮೇಲೆ ಹತ್ತಾರು ಪ್ರಕರಣಗಳಿದ್ದಾವೆ. ಈ ಮುಂಡ್ಗಾರು ಲತಾ ಅವರ ಮೇಲೆ ಎಂಬತ್ತೈದು ಪ್ರಕರಣ, ವನಜಾಕ್ಷಿ ಅವರ ಮೇಲೆ ಇಪ್ಪತ್ತೈದು ಪ್ರಕರಣ, ಸುಂದರಿ ಎಪ್ಪತ್ತೊಂದು ಪ್ರಕರಣ, ಮಾರಪ್ಪ ಐವತ್ತು ಪ್ರಕರಣ, ವಸಂತ ಒಂಬತ್ತು ಪ್ರಕರಣ, ಎನ್ ಜೀಶಾ ಹದಿನೆಂಟು ಪ್ರಕರಣ, ಈ ರೀತಿಯಾಗಿ ಇವ್ರ ಮೇಲೆ ಪ್ರಕರಣಗಳಿದ್ದಾವೆ. ಮುಂಡ್ಗಾರು ಲತಾ ಬರೋಬ್ಬರಿ ಎಂಬತ್ತ ಐದು ಪ್ರಕರಣಗಳಿದ್ದಾವೆ. ಒಂದಷ್ಟು ಜಾಮೀನು ರಹಿತ ನಾನ್ ಬೇಲೆಬಲ್ ಕೇಸ್ಗಳು ಕೂಡ ಇದ್ದಾವೆ. ಹೀಗಾಗಿ ಅವ್ರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ.
ಈಗ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಭರವಸೆ ಏನಪ್ಪಾ ಅಂದ್ರೆ, ನೀವು ಕೋರ್ಟ್ ಮೂಲಕವೇ ಜಾಮೀನನ್ನ ಪಡೆದುಕೊಳ್ಬೇಕಾಗತ್ತೆ. ಆದ್ರೆ ರಾಜ್ಯ ಸರ್ಕಾರ ಆ ಜಾಮೀನಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸೋದಿಲ್ಲ. ನಮ್ಮಿಂದ ಆ ಜಾಮೀನಿಗೆ ಯಾವುದೇ ವಿರೋಧವೂ ಕೂಡ ಇರೋದಿಲ್ಲ. ಆದ್ರೆ ಕಾನೂನು ರೀತಿಯಲ್ಲಿ ನೀವು ಹೇಗೆ ಜಾಮೀನನ್ನ ಪಡ್ಕೊಳ್ಬೇಕು ಆ ರೀತಿಯಾಗಿ ಜಾಮೀನನ್ನ ಪಡ್ಕೊಳ್ಬೇಕಾಗತ್ತೆ. ಜಾಮೀನು ಸಿಗುವವರೆಗೂ ಕೂಡ ನೀವು ಬಂಧನದಲ್ಲಿ ಇರಬೇಕು ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಹೇಳಿದೆ. ಹೀಗಾಗಿ ಅವರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಜಾಮೀನಿಗೆ ಸಂಬಂಧಪಟ್ಟಂತ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಈ ಹಿಂದೆಯೂ ಕೂಡ ಈ ರೀತಿಯಾಗಿ ಸರೆಂಡರ್ ಆದಂತ ಒಂದಷ್ಟು ಮಂದಿ ಈ ಕ್ಷಣಕ್ಕೂ ಕೂಡ ಜೈಲಿನಲ್ಲೇ ಇದ್ದಾರೆ. ಉದಾಹರಣೆಗೆ ಶಿವು ಎನ್ನುವಂತ ನಕ್ಸಲ್, ಕನ್ಯಾಕುಮಾರಿ ಎನ್ನುವಂತ ನಕ್ಸಲ್, ಅವರೆಲ್ಲರೂ ಕೂಡ ಈ ಕ್ಷಣಕ್ಕೂ ಕೂಡ ಜೈಲಲ್ಲೇ ಇದ್ದಾರೆ. ಅವ್ರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಇನ್ನೊಂದಷ್ಟು ಮಂದಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ, ಆದ್ರೆ ವಾರಕ್ಕೆ ನಾಲ್ಕು ದಿನ ಕೋರ್ಟಿಗೆ ಅಲ್ದಾಡುವಂತ ಪರಿಸ್ಥಿತಿ ಇದೆ. ನಾನೇ ಒಂದಷ್ಟು ಜನ ಮಾಜಿ ನಕ್ಸಲರನ್ನ ಮಾತಾಡ್ಸಿದ್ದೆ. ಆ ಸಂದರ್ಭದಲ್ಲಿ ಅವರು ಅದೇ ಮಾತನ್ನು ಹೇಳ್ತಾ ಇದ್ರು, ನಾವು ಇಂದಿಗೂ ಕೂಡ ಕೋರ್ಟ್ಗೆ ಅಲ್ದಾಡ್ತಾ ಇದ್ದೀವಿ, ಈಗಲೂ ಕೂಡ ತುಂಡು ಭೂಮಿಯೂ ಇಲ್ಲದೆ ನಾವು ವಾಸ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಇವ್ರ ವಿಚಾರದಲ್ಲಿ ಏನಾಗುತ್ತೆ ಮುಂದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ರಾಜ್ಯ ಸರ್ಕಾರ ಇಷ್ಟರ ಮಟ್ಟಿಗೆ ಭರವಸೆಯನ್ನ ಕೊಟ್ಟಿದೆ. ಈಗ ಇನ್ನು ರಾಜ್ಯ ಸರ್ಕಾರದಿಂದ ಪ್ಯಾಕೇಜ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಎ ಬಿ ಸಿ ಅಂತ ಕೆಟಗರಿಯನ್ನ ಮಾಡಲಾಗಿದೆ. ಎ ಕೆಟಗರಿಯಲ್ಲಿ ಏಳೂವರೆ ಲಕ್ಷ ನಮ್ಮ ರಾಜ್ಯದ ನಕ್ಸಲರಿಗೆ, ಇನ್ನು ಬಿ ಕೆಟಗರಿಯಲ್ಲಿ ಬೇರೆ ರಾಜ್ಯದ ನಕ್ಸಲರಿಗೆ ನಾಲ್ಕು ಲಕ್ಷ, ಈ ರೀತಿಯಾಗಿ ಪ್ಯಾಕೇಜ್ ಅನ್ನು ಕೊಡಲಾಗುತ್ತೆ. ಈ ಹಿಂದೆ ಒಂದಷ್ಟು ಜನ ಸರೆಂಡರ್ ಆದಂತವರು ಪ್ಯಾಕೇಜ್ ಅನ್ನ ತಿರಸ್ಕರಿಸಿದ್ರು. ಈಗ ಶರಣಾಗ್ತಿರೋರು ಪ್ಯಾಕೇಜ್ ಅನ್ನ ರಿಸೀವ್ ಮಾಡ್ತಾರ, ತಿರಸ್ಕರಿಸ್ತಾರ, ಅದನ್ನು ಕಾದು ನೋಡಬೇಕಾಗಿದೆ. ಇನ್ನು ಇವರ ಬೇಡಿಕೆಗಳು ಏನು? ಒಂದು, ನಮಗೆ ಆತ್ಮಗೌರವಕ್ಕೆ ಧಕ್ಕೆ ತರಬಾರದು, ನಮ್ಮನ್ನ ಗೌರವದಿಂದ ನಡೆಸ್ಕೊಳ್ಬೇಕು, ನಕ್ಸಲರು ಎನ್ನುವ ಕಾರಣಕ್ಕಾಗಿ ಬೇರೆ ರೀತಿಯಲ್ಲಿ ನಮ್ಮನ್ನು ನೋಡಬಾರ್ದು, ನಮ್ಮ ಬಗ್ಗೆ ಅನುಕಂಪ ಇರಬೇಕು, ನಮಗೆ ಜಾಮೀನಿಗೆ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು, ಅಥವಾ ತುಂಬಾ ದಿನಗಳ ಕಾಲ ಜೈಲಿನಲ್ಲಿ ಕೊಳೆಯುವ ರೀತಿಯಲ್ಲಿ ಮಾಡಬಾರ್ದು. ಎಲ್ಲ ಪ್ರಕರಣಗಳನ್ನು ಕೂಡ ಒಟ್ಟಾಗಿ ಕೋರ್ಟ್ನಲ್ಲಿ ನಮಗೊಂದು ಆರಾಮಾಗಿ ಹೊರಗಡೆ ಬರುವ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಜೊತೆಗೆ ಬಡವರಿಗೆ ಭೂಮಿ ಕೊಡಬೇಕು, ಬಡವರಿಗೆ ಹಕ್ಕುಪತ್ರವನ್ನ ಕೊಡಬೇಕು, ಬಡವರಿಗೆ ಭೂಮಿಯ ಹಕ್ಕನ್ನ ಕೊಡಬೇಕು, ಕಸ್ತೂರಂಗನ ವರದಿಯನ್ನ ಜಾರಿಗೆ ತರಬಾರ್ದು. ಈ ರೀತಿಯಾಗಿ ಒಂದಷ್ಟು ಜನಪರವಾಗಿಯೂ ಕೂಡ ಧ್ವನಿಯನ್ನ ಎತ್ತಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೋರಾಟದಲ್ಲಿ ಧುಮುಕ್ತೀವಿ, ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅಡ್ಡಿಪಡಿಸಬಾರ್ದು. ಪದೇ ಪದೇ ಕಾನೂನು ರೀತಿಯಲ್ಲಿ ನಮಗೆ ಅಡ್ಡಿಪಡಿಸುವಂತ ಕೆಲಸ, ಇನ್ನೊಂದು ಮಗದೊಂದು ಟಾರ್ಚರ್ ಕೊಡುವಂತ ಕೆಲಸ, ಇಂಥದ್ದು ಯಾವುದನ್ನು ಕೂಡ ಮಾಡಬಾರ್ದು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಈ ಕ್ಷಣಕ್ಕೆ ರಾಜ್ಯ ಸರ್ಕಾರ ಅದೆಲ್ಲದಕ್ಕೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ. ಇನ್ನು ನಕ್ಸಲ್ ಚಳುವಳಿ ಆರಂಭ ಆಗಿದ್ದು ಹೇಗೆ, ಯಾವ ಕಾರಣಕ್ಕಾಗಿ, ಏನಿದು ನಕ್ಸಲ್ ಚಳುವಳಿ? ಆ, ಮೂಲತಃ ಇದು ಆರಂಭ ಆಗಿದ್ದು ಪಶ್ಚಿಮ ಬಂಗಾಳ ಭಾಗದಲ್ಲಿ, ಈ ನಕ್ಸಲ್ ಬರಿ ಎನ್ನುವಂತ ಊರಲ್ಲಿ ಆರಂಭ ಆಯಿತು. ಈ ಕಾರಣಕ್ಕಾಗಿ ಅದನ್ನ ನಕ್ಸಲ್ ಅಂತ ಕರೆಯೋದಿಕ್ಕೆ ಶುರು ಮಾಡಿಕೊಳ್ಳಲಾಯಿತು. ಯಾಕೆ ಆರಂಭ ಆಯಿತು ಅಂದ್ರೆ, ಹಾಗಲ್ಲಿ ಜಮೀನ್ದಾರರ ವಿರುದ್ಧ ಅಥವಾ ಈ ಭೂ ಮಾಲೀಕರು ಟಾರ್ಚರ್ ಅನ್ನ ಕೊಡ್ತಾ ಇದ್ರಲ್ಲ, ಅಥವಾ ಕಾರ್ಮಿಕರಿಗೆ ಹಿಂಸೆಯನ್ನ ಕೊಡ್ತಾ ಇದ್ರಲ್ಲ, ಅಥವಾ ಎಲ್ಲರಿಂದಲೂ ಕೂಡ ಭೂಮಿಯನ್ನ ಕಿತ್ಕೊಳ್ತಾ ಇದ್ರಲ್ಲ, ಅದರ ವಿರುದ್ಧವಾಗಿ ಹೋರಾಟ ಆರಂಭ ಆಯ್ತು. ಆರಂಭದಲ್ಲಿ ಶಾಂತಿಯುತವಾಗಿ ಹೋರಾಟ ಇತ್ತು. ಅದು ಬರ್ತಾ ಬರ್ತಾ ಈ ಬಂದೂಕನ್ನ ಹಿಡಿಯುವ ಹಂತದವರೆಗೂ ಕೂಡ ಹೋಯ್ತು. ರಕ್ತ ಸಿಕ್ತ ಅಧ್ಯಾಯಕ್ಕೆ ನಾಂದಿ ಹಾಡೋದಿಕ್ಕೆ ಶುರುವಾಯಿತು. ನಕ್ಸಲರು ಕೂಡ ತರಬೇತಿಯನ್ನ ಪಡೆಯೋದಿಕ್ಕೆ ಶುರು ಮಾಡ್ಕೊಂಡ್ರು. ಬಂದೂಕನ್ನ ಹಿಡಿದು ಈ ಜಮೀನ್ದಾರರ ವಿರುದ್ಧ ಹೋರಾಟವನ್ನ ಆರಂಭಿಸಿ ಬಿಡ್ತಾರೆ. ಯಾರ್ಯಾರು ಆದಿವಾಸಿಗಳಿಗೆ, ದಲಿತರಿಗೆ, ಬಡವರಿಗೆ, ಭೂರಹಿತರಿಗೆ ಟಾರ್ಚರ್ನ ಕೊಡ್ತಿದ್ದಾರೋ ಅವರ ವಿರುದ್ಧವಾಗಿ ಇವರ ಹೋರಾಟ ಆರಂಭ ಆಯಿತು. ಅದು ಆನಂತರ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತು. ಜನರ ನಡುವೆಯೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಅಭಿಪ್ರಾಯ ಇದೆ. ಒಟ್ಟಾರೆಯಾಗಿ ಬಂದೂಕು ಹಿಡಿದಂತ ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಯಾರು ಬೆಂಬಲಿಸೋಕೆ ಸಾಧ್ಯ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಸಮರ್ಥನೆಯನ್ನ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ನಕ್ಸಲರು ಅಂದಾಗ ಒಂದಷ್ಟು ಜನರಿಗೆ ಅನುಕಂಪ ಯಾವ ವಿಚಾರಕ್ಕೆ ಅಂದ್ರೆ ಇವರ ವಿರುದ್ಧ, ಇವರ ಹೋರಾಟ ಇದ್ದಿದ್ದು ಯಾರ ವಿರುದ್ಧ ಅಂದ್ರೆ ಈ ಭೂಮಾಲೀಕರ ವಿರುದ್ಧ, ಅಂದ್ರೆ ದೊಡ್ಡ ಮಟ್ಟಿಗೆ ಜನರಿಗೆ ಟಾರ್ಚರ್ನ ಕೊಡ್ತಾ ಇರೋ ಇದ್ದಂಥವರ ವಿರುದ್ಧ. ಯಾರ ಪರವಾಗಿ ಅಂದ್ರೆ ಭೂಮಿಯನ್ನ ಕಳ್ಕೊಂಡಂಥವರು, ಆದಿವಾಸಿಗಳು, ಗಿರಿಜನರು, ಬಡವರು, ಇಂಥವರ ಪರವಾಗಿ ಇವರ ಹೋರಾಟ ಇತ್ತು. ಈ ಕಾರಣಕ್ಕಾಗಿ ಈ ಕ್ಷಣಕ್ಕೂ ಕೂಡ ನಕ್ಸಲರು ಅಂದಾಗ ಒಂದಷ್ಟು ಜನರಿಗೆ ಇವರ ಬಗ್ಗೆ ಅನುಕಂಪ ಅಂತೂ ಇದ್ದೇ ಇದೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ನಮ್ಮ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಎರಡು ಸಾವಿರನೇ ಇಸ್ವಿಯ ಸಂದರ್ಭದಲ್ಲಿ ಆರಂಭ ಆಗತ್ತೆ. ಆರಂಭದಲ್ಲಿ ಬೀದರ್, ರಾಯಚೂರು ಆ ಭಾಗದಲ್ಲಿ ಶುರುವಾಗುತ್ತೆ. ಅದರಲ್ಲಿ ಹೇಳಿಕೊಳ್ಳುವಂತ ಜನರ ಬೆಂಬಲ ಸಿಗೋದಿಲ್ಲ. ಅದಾದ ಬಳಿಕ ಈ ಪಶ್ಚಿಮ ಘಟ್ಟ ಭಾಗದಲ್ಲಿ, ವಿಶೇಷವಾಗಿ ಮಲೆನಾಡು, ಕರಾವಳಿ ಈ ಭಾಗದಲ್ಲಿ ನಕ್ಸಲ್ ಚಳುವಳಿ ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗೋದಕ್ಕೆ ಶುರುವಾಗುತ್ತೆ. ಕಾರಣ ಏನಪ್ಪ ಅಂದ್ರೆ ಆಗ ಈ ಭಾಗದಲ್ಲಿ ಬಡವರಿಗೆ ಸರಿಯಾದ ರೀತಿಯಲ್ಲಿ ಭೂಮಿಯ ಹಕ್ಕು ಇರಲಿಲ್ಲ, ಅಥವಾ ತುಂಡು ಭೂಮಿಯೂ ಕೂಡ ಅದೆಷ್ಟೋ ಮಂದಿಗೆ ಇರಲಿಲ್ಲ. ಜೊತೆಗೆ ಆಗ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಬಂದಿತ್ತು. ಆ ಕಾರಣಕ್ಕಾಗಿ ಅಲ್ಲಿದ್ದಂಥ ಜನರನ್ನ ಬೇರೆ ಕಡೆಗೆ ಒಕ್ಕಲೆಬ್ಬಿಸುವಂತ ಕೆಲಸ ಎಲ್ಲವೂ ಕೂಡ ಆರಂಭ ಆಗ್ತಾ ಇತ್ತು. ಹೀಗಾಗಿ ಅದೆಲ್ಲದರ ವಿರುದ್ಧ ಜನರ ನಿಧಾನಕ್ಕೆ ಹೋರಾಟವನ್ನ ಆರಂಭಿಸ್ತಾ ಇದ್ರು. ಆಗ ನಕ್ಸಲರು ಕೂಡ ಆ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಪರವಾಗಿ ನಿಂತ್ಕೊಳ್ತಾರೆ. ಜನರಿಂದಲೂ ಕೂಡ ಸಪೋರ್ಟ್ ಅನ್ನ ಪಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನರು ಕೂಡ ಆರಂಭದಲ್ಲಿ ಅವರ ಹೋರಾಟಕ್ಕೆ ಬೆಂಬಲಿಸೋಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಮಂದಿ ಆಗ ನಕ್ಸಲ್ ಚಳುವಳಿಗೆ ಪ್ರಭಾವಿತರಾಗಿ ಅವರ ಜೊತೆಗೆ ಬಂದೂಕು ಹಿಡಿದು ಹೊರಟೋಗ್ಬಿಡ್ತಾರೆ. ಇನ್ನೊಂದಷ್ಟು ಮಂದಿ ಬಂದೂಕನ್ನ ಹಿಡಿಯೋದಿಕ್ಕೆ ನಿರಾಕರಿಸ್ತಾರೆ. ಈ ರೀತಿಯಾಗಿ ಕರ್ನಾಟಕದಲ್ಲಿ ಹೋರಾಟ ಆರಂಭ ಆಗುತ್ತೆ. ಅಂದ್ರೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಇತ್ತಲ್ಲ, ಅದನ್ನ ಈ ನಕ್ಸಲರು ಪ್ಲಸ್ ಮಾಡಿಕೊಂಡು ತಮ್ಮ ಹೋರಾಟವನ್ನ ಆರಂಭಿಸ್ತಾರೆ. ಒಂದಷ್ಟು ಜನರಿಗೆ ಬಂದೂಕನ್ನ ಹಿಡಿಯುವಂತೆ ಪ್ರೇರೇಪಿಸ್ತಾರೆ, ಅಥವಾ ಬಂದೂಕನ್ನ ಕೊಟ್ಟು ಅವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ತಮ್ಮ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವ ರೀತಿಯಲ್ಲಿ ಮಾಡ್ತಾರೆ. ಆ ಬೈಲಿಗೆ ಬಂದಿದ್ದು ಯಾವಾಗ ಅಂದ್ರೆ ಎರಡ್ ಸಾವಿರದ ಎರಡನೇ ಇಸ್ವಿಯ ಸಂದರ್ಭದಲ್ಲಿ ಈ ಕಾಡಿನ ನಡುವೆ ಈ ತರಬೇತಿ ಕೊಡುವ ಸಂದರ್ಭದಲ್ಲಿ ಗುಂಡೊಂದು ಹಾರಿ ಒಬ್ಬರಿಗೆ ತಗುಲುತ್ತೆ, ಓರ್ವ ಮಹಿಳೆಗೆ. ಆ ಮೂಲಕ ನಕ್ಸಲ್ ಚಟುವಟಿಕೆ ಆರಂಭ ಆಗಿದೆ, ನಕ್ಸಲ್ ತರಬೇತಿಯನ್ನು ಕೊಡಲಾಗ್ತಿದೆ ಎನ್ನುವಂತ ವಿಚಾರ ಗೊತ್ತಾಗತ್ತೆ. ಎರಡು ಸಾವಿರದ ಮೂರರಲ್ಲಿ ಮೊದಲ ಬಾರಿಗೆ ಪೊಲೀಸರು ಹಾಗೂ ನಕ್ಸಲರ ನಡುವೆ ಗುಂಡಿನ ಚಕಮಕಿ ಆಗುತ್ತೆ. ಒಬ್ರಿಗೆ ಗಾಯ ಆಗಿರುತ್ತೆ, ಹೆಚ್ಚಿನ ಸಮಸ್ಯೆ ಆಗಿರೋದಿಲ್ಲ. ಅದಾದ ಬಳಿಕ ಪಾರ್ವತಿ ಹಾಗೆ ಹಾಜಿಮಾ ಎನ್ನುವಂತ ಇಬ್ಬರು ನಕ್ಸಲ್ ನಾಯಕರನ್ನ ನಕ್ಸಲರ ಇದ್ರಲ್ಲಿ ಗುರುತಿಸ್ಕೊಂಡಿದ್ದಂತ ಇಬ್ಬರನ್ನ ಪೊಲೀಸರು ಎನ್ಕೌಂಟರ್ ಮಾಡಿಬಿಡ್ತಾರೆ. ಈ ಮೂಲಕ ರಾಜ್ಯದಲ್ಲಿ ಮೊದಲ ನಕ್ಸಲ್ ಎನ್ಕೌಂಟರ್ ನಡೆಯುತ್ತೆ ಎರಡ್ ಸಾವಿರದ ಮೂರರ ಸಂದರ್ಭದಲ್ಲಿ. ಆಗ ಈ ಹೋರಾಟವನ್ನ ಬಹಳ ದೊಡ್ಡ ಮಟ್ಟಿಗೆ ಗಟ್ಟಿಯಾಗಿ ಕಟ್ಟಿದ್ದಾರಪ್ಪ ಅಂದ್ರೆ ಸಾಕೇತ್ ರಾಜನ್. ಮೂಲತಃ ಮೈಸೂರು ಭಾಗದವರು. ಪ್ರೇಮ್ ಅಂತ ಹೆಸರನ್ನ ಇಟ್ಕೊಂಡು ನಕ್ಸಲ್ ಚಳವಳಿಯಲ್ಲಿ ತಮ್ಮಂತಾವು ಗುರುತಿಸ್ಕೊಳ್ತಾರೆ. J N U V V L ಓದ್ಕೊಂಡು ಬಂದಿದ್ರು, ಬಹಳ ಚೆನ್ನಾಗಿ ಓದಿದ್ದು ಓದ್ಕೊಂಡಿದ್ದಂತಹ ಮನುಷ್ಯ. ನಕ್ಸಲ್ ಚಳವಳಿಯಲ್ಲಿ ಬಹಳ ಗಟ್ಟಿಯಾಗಿ ಗುರುತಿಸ್ಕೊಳ್ತಾರೆ. ಜೊತೆಗೆ ತುಂಬಾ ಜನರನ್ನ ನಕ್ಸಲ್ ಚಳವಳಿಯ ಕಡೆಗೆ ಸೆಳೆಯುವಂತ ಕೆಲಸವನ್ನ ಸಾಕೇತ್ ರಾಜನ್ ಮಾಡ್ತಾರೆ. ಸಾಕೇತ್ ರಾಜನ್ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ನಕ್ಸಲ್ ಚಳವಳಿ ತುಂಬಾ ಗಟ್ಟಿಯಾಗಿರುತ್ತೆ. ಪೊಲೀಸರು ಹಾಗೆ ನಕ್ಸಲರ ನಡುವೆ ಪದೇ ಪದೇ ಮುಖಾಮುಖಿ, ಪದೇ ಪದೇ ಗುಂಡಿನ ಚಕಮಕಿ ಅಂತದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಎರಡ್ ಸಾವಿರದ ಐದರಲ್ಲಿ ಸಾಕೇತ್ ರಾಜನ್ರನ್ನ ಎನ್ಕೌಂಟರ್ ಮಾಡಲಾಗುತ್ತೆ. ಅದಾದ ಬಳಿಕ ಕರ್ನಾಟಕದಲ್ಲಿ ನಕ್ಸಲ್ ಚಳವಳಿ ನಿಧಾನಕ್ಕೆ ಹಿನ್ನೆಲೆಗೆ ಬರೋದಿಕ್ಕೆ ಶುರುವಾಗುತ್ತೆ. ಆದ್ರೆ ಸಾಕೇತ್ ರಾಜನ್ ಎನ್ಕೌಂಟರ್ ಮಾಡಿದ್ದಕ್ಕೆ ನಕ್ಸಲರು ಸೇಡ್ ತೀರಿಸ್ಕೊಳ್ತಾರೆ. ಪಾವಗಡದಲ್ಲಿ ಒಂದು ಆರೇಳು ಜನ ಪೊಲೀಸರನ್ನ ಅವರು ಸಾಯಿಸಿ ಬಿಡ್ತಾರೆ ನಕ್ಸಲರು. ಆ ರೀತಿಯಾಗಿ ಪೊಲೀಸರು ಹಾಗೆ ನಕ್ಸಲರ ನಡುವೆ ಪದೇ ಪದೇ ಚಕಮಕಿ, ಸೇಡಿಗೆ ಪ್ರತಿ ಸೇಡು ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಒಂದ್ ರೀತಿಯಲ್ಲಿ ರಕ್ತ ಸಿಕ್ತ ಅಧ್ಯಾಯಕ್ಕೆ ಕರ್ನಾಟಕವೂ ಕೂಡ ಒಂದಷ್ಟು ವರ್ಷಗಳ ಕಾಲ ಸಾಕ್ಷಿಯಾಗಿತ್ತು. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ಒಂದು ಒಂಬತ್ತು ಮಂದಿ ಪೊಲೀಸರು ಹತರಾಗಿದ್ದಾರೆ ನಕ್ಸಲರಿಂದಾಗಿ, ಒಂಬತ್ತು ಮಂದಿ ನಾಗರಿಕರು ಹತರಾಗಿದ್ದಾರೆ. ಹೆಚ್ಚು ಕಡಿಮೆ ಒಂದು ಹನ್ನೆರಡರಿಂದ ಹದಿಮೂರು ನಕ್ಸಲರು ಕೂಡ ಎನ್ಕೌಂಟರ್ ಆಗಿದ್ದಾರೆ. ಇದು ಕರ್ನಾಟಕದಲ್ಲಿ ನಕ್ಸಲ್ ಚಳುವಳಿ ಸಾಗಿ ಬಂದಂತ ಹಾದಿ. ಇನ್ನು ಜನರಿಗೆ ನಕ್ಸಲ್ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಅವರದ್ದೇ ಆದಂತ ರೀತಿಯಲ್ಲಿ ಅಭಿಪ್ರಾಯ ಇದೆ. ಈಗ ನಮ್ಮ ಭಾಗ ಅಂತ ತಗೊಂಡ್ರೆ ನಾನು ಆಗುಂಬೆ ಭಾಗದವನು. ಆಗುಂಬೆ ಭಾಗದಲ್ಲಿ ಒಂದಷ್ಟು ರಸ್ತೆ ಆಗಿದೆ, ಮೂಲಭೂತ ಸೌಕರ್ಯ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ನಕ್ಸಲ್ರೇ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ಬಂದೂಕು ಹಿಡಿದು ಹೋರಾಟವನ್ನ ಯಾರು ಕೂಡ ಬೆಂಬಲಿಸೋಕ್ಕೂ ಸಾಧ್ಯ ಆಗೋದಿಲ್ಲ, ಯಾರು ಕೂಡ ಅದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಇನ್ನೊಂದು ರೀತಿಯ ಅಭಿಪ್ರಾಯವೂ ಕೂಡ ಇದೆ. ಆರಂಭದಲ್ಲಿ ನಕ್ಸಲ್ ಹೋರಾಟ ಸರಿಯಾದ ರೀತಿಯಲ್ಲಿ ಸಾಗ್ತಿತ್ತು, ಆದ್ರೆ ಅದಾದ ಬಳಿಕ ದಿಕ್ಕು ತಪ್ಪು ಬಿಡ್ತು, ಬೇರೆ ಕಡೆಗೆ ಸಾಗಿಬಿಡ್ತು, ಈ ರೀತಿಯಾದಂತಹ ಅಭಿಪ್ರಾಯವೂ ಕೂಡ ಇದೆ. ನಾನಿಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸೋಕೆ ಹೋಗಲ್ಲ, ಯಾಕಂದ್ರೆ ಜನರಿಗೆ ನಕ್ಸಲ್ ಚಳುವಳಿ ಅಂದಾಗ ಅವರದ್ದೇ ಆದಂತ ರೀತಿಯಲ್ಲಿ ಅಭಿಪ್ರಾಯ ಇದೆ. ಕೇವಲ ಒಂದಷ್ಟು ಮಾಹಿತಿಯನ್ನು ತಿಳಿಸಬೇಕಿತ್ತು, ಸುದ್ದಿಯನ್ನ ನಿಮ್ಮ ಮುಂದೆ ತರುವಂತ ಕೆಲಸವನ್ನ ಮಾಡಬೇಕಿತ್ತು, ಆ ಸುದ್ದಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ಆದ್ರೆ ಕೊನೆಯದಾಗಿ ಒಂದು ಮಾತು, ನಕ್ಸಲ್ ಚಳುವಳಿ ಆರಂಭ ಆಗಿದ್ ಯಾಕೆ? ಜನರಿಗೆ ಅನ್ಯಾಯ ಆಗ್ತಾ ಇದೆ, ಜನರಿಗೆ ತುಂಡು ಭೂಮಿಯೂ ಕೂಡ ಇಲ್ಲ, ಜನರಿಗೆ ಹಕ್ಕುಪತ್ರ ಸಿಗ್ತಾ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಈ ಕಾರಣಕ್ಕಾಗಿ ಹೋರಾಟ ಆರಂಭ ಆಯ್ತು. ಈ ಕ್ಷಣಕ್ಕೂ ಹಾಗಾದ್ರೆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆಯಾ? ನಮ್ಮ ರಾಜ್ಯದಲ್ಲಿ ನಕ್ಸಲ್ ಚಳುವಳಿ ಇವತ್ತಿಗೆ ಕಂಪ್ಲೀಟ್ ಮುಕ್ತಾಯ ಆದಂತಾಗಿದೆ. ಇನ್ನೊಬ್ರು ಇದ್ದಾರೆ, ಅವರಿಂದ ಏನು ಹೋರಾಟವನ್ನ ಮಾಡೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಇಲ್ಲಿ ಮುಕ್ತಾಯ ಆಯ್ತು ಅಂದ್ರೆ ನಕ್ಸಲರ ಹೋರಾಟ ಏನೋ ಮುಕ್ತಾಯ ಆಯ್ತು, ಆದ್ರೆ ಅವರ ಆಶಯ, ಅವರ ಧ್ಯೇಯ ಅದು ಸರಿಯಾದ ರೀತಿಯಲ್ಲಿ ಈಡೇರಿದ್ಯಾ? ಸಾಧ್ಯವೇ ಇಲ್ಲ. ಈಗಲೂ ಕೂಡ ಮಲೆನಾಡು ಹಾಗೂ ಕರಾವಳಿ ಭಾಗ, ಆ ಭಾಗ ಮಾತ್ರ ಅಂತಲ್ಲ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ತುಂಡು ಭೂಮಿಯ ಹಕ್ಕಿಲ್ಲದಂಥವರು ಸಾಕಷ್ಟು ಮಂದಿ ಇದ್ದಾರೆ. ಕನಿಷ್ಠ ಮೂಲಭೂತ ಸೌಕರ್ಯವೂ ಇಲ್ಲದಂಥವರು ಸಾಕಷ್ಟು ಮಂದಿ ಇದ್ದಾರೆ. ಅಂದ್ರೆ ಸಾಕಷ್ಟು ಊರುಗಳಿದ್ದಾವೆ. ಈಗಲೂ ಕೂಡ ಜನ ಪರದಾಡುವಂತ ಪರಿಸ್ಥಿತಿ ಇದ್ದೇ ಇದೆ. ಒಟ್ಟಾರೆ ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.